ಸಮುದಾಯ ಬಾನುಲಿ ಕೇಂದ್ರದ ಶ್ರೋತೃಗಳೇ, ಪ್ರತಿ ವಾರನೂ ಬರೋ ವಾರದ ಬಸಣ್ಣ ಈ ವಾರ ತಂದ ಮಾಹಿತಿನ ಕೇಳೋಣಲ್ಲ.
ಬಸವಕ್ಕ ಬಸವೆನ್ನೀರೇ, ಬಸವನ ಪಾದಕ ಶರಣೆನ್ನೀರೇ. ನಮಸ್ಕಾರ ರೀ ಗೌಡ್ರ, ನಮಸ್ಕಾರ.
ಏ ಬಾರಪ್ಪ ಬಸಣ್ಣ, ಯಾಕೆ ಯಾಕೆ ಭಾಳ ಸಪ್ಪಗದಿಲ್ಲ?
ಏನು ಹೇಳ್ರಿ ಗೌಡ್ರ, ಭಾಳ ದಿವ್ಸದ ಮೇಲೆ ಮತ್ತೆ ಮೊನ್ನೆ ಕೃಷಿ ವಿಶ್ವವಿದ್ಯಾಲಯದ ದನದ ದವಾಖಾನಿಗೆ ಹೋಗಿದ್ದೀನಿ ರೀ Dharwad ಕ್ಕೆ.
ಹ್ಞೂನಪ್ಪ.
ನಿಮ್ಗೆ ಹೇಳ್ತೀನಿ ರೀ ಗೌಡ್ರ, ಅಲ್ಲಿ ದವಾಖಾನ್ಯಾಗ ಅವ ನಮ್ಮ ನರೇಂದ್ರದ ಮಲ್ಲಪ್ಪದನಲ್ರಿ, ಅಳಾಕತ್ತಿದ್ದನ್ರಿ.
ಹ್ಞೂ.
ನಿಮ್ಗೆ ಬ್ಯಾಡೋರಿ ಅದನ್ನು ಅದನ್ನ ಹೇಳಿದ್ರೆ ನನಗೂ ಈಗ ದುಃಖ ಉಕ್ಕಿಸಿ ಬರ್ತಿತ್ತು ನೋಡ್ರಿ.
ಯಾಕೆ ಮಲ್ಲಪ್ಪ ಯಾಕೆ ಕೊಳ್ಳಾಡಕತ್ತಿದ್ದೆ?
ಅವನು ಕಿಮ್ಮತ್ತಿನ ದನ ಸತ್ತಿದ್ವಂತ್ರಿ ಅವತ್ತ.
ಯಾಕು?
ದಡ್ಯಾರ ಅವ ಅಳೋದು ನೋಡಿದ್ರೆ ಹೇಳ್ತೀನಿ ನಿಮ್ಗೆ, ಎಲ್ಲ ನನ್ನ ಕಣ್ಣೆದುರು ನಡೀತ್ರಿ ಅಪ್ಪ. ಜೋಳದ ಹೊಲದೊಳಗ ಚಂದಗ ಮೈತಿತ್ತು ನಮ್ ದನ, ಒಮ್ಮೆದ್ ಒಮ್ಮೆಗೆ ಮೂರ್ಛೆ ರೋಗ ಬಂದವ್ರಂಗ ನೆಲಕ್ಕೆ ಬಿದ್ದು ಒದ್ದಾಡಕತ್ತಿದ್ವ್ರಿ.
ಯಾಕ ವಿಷ ಗಿಸ ಹಾಕಿದ್ರನ್ನೇ?
ಅದನ್ನ ಹೇಳಕತ್ತಿದ್ದನ್ರಿ ಅಪ್ಪವ. ಕೈ ಕಾಲು ಜಾಡಿಸ್ತಿದ್ವು, ಕುತ್ತಿಗೆ ಹಿಂದಕ್ಕೆ ಚಾಚಿ ಡುಬ್ಬ ಮಣಿಸಿ ಬಿಲ್ಲಿನ ಹಂಗ ಬೆನ್ನ ಬಗ್ಗಿಸಿ ಒಂದ್ ಅಳತಿ ಒದರ್ತಿದ್ವಂತ್ರಿ ಅಪ್ಪ. ಬಾಯಿಂದ ಬಿಳೆ ಬುರ್ಗು ಬರಾಕತ್ತಂತ್ರಿ, ಉಸುರು ತಗೊಳಕ್ ಭಾಳ ತ್ರಾಸ ಪಡ್ತಿದ್ವಂತ್ರಿ.
ಹಾಂ. ಎಲ್ಲ ಎಲ್ಲ ಎಲ್ಲ.
ಸನೇಕ್ ಹೋದ್ರ ಗಾಬರಿ ಗಾಬರಿ ಹಾಕಿದ್ವಂತ್ರಿ, ಹೊಟ್ಟಿನೂ ಉಬ್ಬಿದ್ರಂತ್ರಿ ಅಪ್ಪ. ದನದು ಹೊಟ್ಟಿ ಉಬ್ಬಿದ್ವಂತ. ಕಂಟ್ರೋಲ್ ಇಲ್ದಂಗೆ ಸೆಗಣಿ ಮೂತ್ರ ಎಲ್ಲ ವಿಸರ್ಜನೆ ಹಂಗ ಮಾಡ್ತಿದ್ವಂತ್ರಿ ಅಪ್ಪ. ಇತ್ತು ನೋಡ್ರಿ, ತಾಸು ದೀಡ್ ತಾಸಿನ್ಯಾಗ ನೋಡ್ ನೋಡುದ್ರಾಗ ವಿಲಿ ವಿಲಿ ಒದ್ದಾಡಿ ಮಲ್ಲಪ್ಪ ಹೇಳ್ತಿದ್ದೀನ್ರಿ, ಅವನ್ ಬಂಗಾರದಂತ ಮೂರು ಎಮ್ಮಿ ಮತ್ತೆ ಎರಡು ಹೋರಿ ಸತ್ತು ಹೋದಂತ್ರಿ ಅಪ್ಪ. ಭಯಂಕರ ಗೋಳಾಟ್ರಿ ಆತಂದು ಮಲ್ಲಪ್ಪಂದು.
ಏನಾಗೈತಂತ?
ನಾನು ಸುಧಾರಿಸ್ಕೊಂಡು ಕೇಳಿದೇನ್ರಿ.
ಹಾಂ.
ಅವ ನನಗರ ಏನು ಗೊತ್ತ್ರಿ, ಡಾಕ್ಟ್ರನ್ ಕೇಳುಂಬರ್ರಿ ಅಂತ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದನ್ರಿ.
ಯಾರು ವಿಷ ಹಾಕಿರ್ತಾರ ಅನ್ಸತ್ತೆ, ಹೌದಲ್ಲ?
ಹ್ಞೂ ರೀ ಗೌಡ್ರ, ನಾನು ಹಂಗೆ ಅನ್ಕೊಂಡೆ, ಒಮ್ಮಿದ್ದೊಮ್ಗೆ ಐದು ದನ ಸಾಯ್ಬೇಕಂದ್ರೆ ಮತ್ತು ವಿಷಾನ ಹಾಕಿರ್ಬೇಕಲ್ಲ.
ಹಾಂ, ವಿಷನ ಹಾಕಿದಾರಂತ.
ಡಾಕ್ಟ್ರನ್ ಕೇಳಿದೆ, ಡಾಕ್ಟ್ರು ಹೇಳಿದ್ರಿ ಗೌಡ್ರ, ನೋಡ್ ಬಸಣ್ಣ, ಇದು ಒಂದು ರೀತಿ ವಿಷ ಹಾಕಿದಂಗೆ ಇದು ಅಂದರು.
ಹಾಂ.
ನಾ ಅಂದಿನ್ರಿ, ನಮ್ಮ ಮಂದಿಗೆ ಎಟ್ಟಿದ್ರು ಬುದ್ಧಿ ಬರುದಿಲ್ರಿ, ಏನು ಸಿಟ್ಟಿದ್ರು ಮನುಷ್ಯರ ಮೇಲೆ ತೀರಿಸಿ ಹೋಗ್ಬೇಕದನ.
ಹೌದು ಮತ್ತೆ.
ಪಾಪ ಬಾಯಿ ಇಲ್ಲದ ದನಕ್ಕೆ ಹಿಂಗ ವಿಷ ಪಷ ತಿನ್ನಿಸಿ ಅವನ್ ಸಾಯಿ ಹೊಡೆದ್ರ ಏನ್ ಬರ್ತ್ರಿ ಈ ಮಂದಿಗೆ?
ಎಷ್ಟು ವಿಚಿತ್ರಪ್ಪ ಜನ.
ಹ್ಞೂ ರೀ. ಅದಕ್ಕೆ ಅವ್ರಂದ್ರು, ಬಸಣ್ಣ ಬಸಣ್ಣ ಸ್ವಲ್ಪ ಶಾಂತಿ ಶಾಂತಿ ಶಾಂತಿ, ಯಾರಿಗಾದ್ರೂ ನೋವಾಗತ್ತೆ ಇಂಥ ಪ್ರಸಂಗ ನೋಡಿದ್ರೆ. ಆದ್ರೆ ಇದ್ರಾಗ ಮುದ್ದಾಮ್ ಯಾರು ವಿಷ ಹಾಕಿದ್ದ ಅಲ್ಲಪ್ಪ ಇದು. ಇಲ್ಲಿ ಏನಾಗೈತೆ ಅಂದ್ರೆ, ಇವ್ರ ಹುಡುಗ ಏನು ದನ ಮೇಸಕ್ಕೆ ಹೋಗಿದ್ನಲ್ಲ, ಅಲ್ಲೇ ಎಲ್ಲಿ ಅಂದ್ರೆ ಆಚೆಗೆ ನರೇಂದ್ರ ಮುಂದೆ ಬಲಕ್ಕೊಂದು ಏನು ಸಂಧಿ ಬರ್ತಲ್ಲ ಅಲ್ಲೇ ಆ ಜೋಳ ಹಾಕ್ಯಾರ ನೋಡಲ್ಲೇ, ಹುಟ್ಟು ಒಂದು ತಿಂಗಳದ್ದಿತ್ತು ಅದು, ಇನ್ನೂ ತಿಂಗಳಾಗಿದ್ದಿಲ್ಲ ಎಳೆದು.
ಹಾಂ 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 ಹೌದು. ಹ್ಮ್.
ಅಂತ ಜೋಳದ ಹೊಲದಾಗ ತಾವು ಇಷ್ಟು ದನನೂ ಮೇಯಿಸ್ಬಿಟ್ಟಾನಂತ ಇವ್ರ ಹುಡುಗ.
ಅಲಾ ನಿನ್ನ.
ಅದಕ್ಕೆ ಇವು ದನಕ್ಕೆ ಏನಾಗೈತಿ ಅಂದ್ರೆ ಅದು ಏನೋ ಅಂದ್ರಿ ಗೌಡ್ರ, ಹೈಡ್ರೋಸೈನಿಕ್ ಆಸಿಡ್ ಅಂತ. ಅಂದ್ರೆ ಅದು ಒಂದು ನಮೂನಿ ಕೆಟ್ಟ ವಿಷ ಅಂತ ನೋಡ್ರಿ ಅದು.
ಹ್ಮ್.
ಹಿಂಗ ಆ ಜೋಳ ತಿಂದು ದನ ಸತ್ವಂತ ನೋಡ್ರಿ ಗೌಡ್ರ.
ಏ ತಿನ್ನುವುದು ಅಲ್ಲ, ಏನಪ್ಪ ಭಾಳ ವಿಚಿತ್ರ ಐತಿ. ತಿನ್ನುವ ಆಹಾರನ ವಿಷ ಆದ್ರೆ ಹೆಂಗಪ್ಪ?
ಹ್ಞೂ ರೀ ಗೌಡ್ರ, ನನಗೂ ಅದ ಆಶ್ಚರ್ಯ ಆತು, ಭಾಳ ವಿಚಿತ್ರನೂ ಅನಿಸ್ತ್ರಿ. ಅಲ್ರಿ, ನಾ ಡಾಕ್ಟ್ರನ್ನ ಕೇಳೇ ಬಿಟ್ಟೆ, ಅಲ್ರಿ ಡಾಕ್ಟರ್ ಸಾಹೇಬ್ರ ಇದನ್ನು ಬಿಡಿಸಿ ಹೇಳ್ರಿ ನಮ್ಗೆ, ತಿನ್ನುವ ಆಹಾರ ಹೆಂಗೆ ವಿಷ ಆಕೈತಿದು ಅಂತ ಹೇಳಿ.
ಹಾ
ಅದಕ್ಕೆ ಅವ್ರು ಹೇಳಿದ್ದಾರೆ, ಈಗ ಜೋಳ, ಮೆಕ್ಕೆಜೋಳ ಅಂದ್ರೆ ಇದು ಗೋವಿನ ಜೋಳ ಅಂತ ಏನು ಹೇಳ್ತೀವಿ ನೋಡ್ರಿ ಅದು, ಆಮೇಲೆ ಒಂದು ನಮೂನಿ ಹುಲ್ಲು ಅಂತ್ರಿ, ಅದು ಸುಡಾನ್ ಹುಲ್ಲು ಅಂತ, ಆಮೇಲೆ ಲಾರೆಲ್ ಅಂತ ಒಂದು ಏನೋ ಒಂದು ಜಾತಿ ಸಸ್ಯ ಸಿಗ್ತೈತಂತ್ರಿ.
ಹಾ. ಹ್ಮ್ ಹ್ಮ್.
ಇವೆಲ್ಲವೂ ಏನಂದ್ರೆ ಎಳೆವಿದ್ದಾಗ ಅಂದ್ರೆ ಇನ್ನೂ ಹೊಡಿ ಹಾದಿರುವುದಿಲ್ಲ, ಬೆಳೆದಿರುವುದಿಲ್ಲ ನೋಡ್ರಿ ಭಾಳಟ, ಅದ್ರಾಗ ಸೈನೈಡ್ ಅಂದ್ರೆ ಕೆಟ್ಟ ವಿಷ ಅಂತ ನೋಡ್ರಿ ಅದು ಸೈನೈಡ್, ಸೈನೈಡ್ ವಿಷ ಅಂಥದ್ದು ಇರ್ತೈತಿ ಅಂದ್ರೆ ಅವರು.
ಹಾ. ಹ್ಮ್ ಹ್ಮ್ ಹ್ಮ್.
ನನಗೆ ಪಟಕ್ಕನ ನೆನಪು ಬಂತ್ರಿ, ಮೊನ್ನೆ ಅಲ್ಲಿ Dharwad ಕ್ಕೆ ಹೋದಾಗ ಒಂದು ಸಿನಿಮಾ ನೋಡಿದ್ದೀನಿ ರೀ.
ಹಾ, ಕಳ್ಳರು ಇರ್ತಿರ್ತಾರಲ್ಲ.
ಆ ಅಲ್ಲಿ ಪೊಲೀಸರ ಕೈಯ ಸಿಕ್ಕುಳ ನಾವು ಪಟಕ್ಕನ ಭಯಾಗ ಹಿಂಗೆ ನೆಕ್ ಬಿಡ್ತಾನ್ರಿ, ನೆಕ್ಕುತ್ಗನ ಐದು ಐದು ಸೆಕೆಂಡ್ನ್ಯಾಗ ಸತ್ತ ಹೋಗ್ಬಿಡ್ತಾನ ನೋಡ್ರಿ ಅವ.
ಹಾ
ಅಷ್ಟು ಕೆಟ್ಟ ವಿಷ ಇರ್ತಾವಂತ್ರಿ ಇದಕ್ಕೆ.
ಹಾ.
ನಾಂದೆ ಸಾಹೇಬ್ರ ನೀವು ಹೇಳೋದು ಅದ ಕುಳೆ ಬಗ್ಗೆ ಹೋದಲ್ರಿ ಅನ್ನ.
ಹ್ಮ್.
ಹಾ ಬಸಣ್ಣ ಕರೆಕ್ಟ್ ಹೇಳಿದ್ ನೋಡಿ ನೀನು, ಹಂಗೇನು ಕುಳೆ ತಿಂತಾವಲ್ಲ ಅದಕ್ಕೆ ಮೈಯಾಗ ಈ ನಮೂನಿ ವಿಷ ಇರ್ತಾವ, ಅದ್ರ ಲಕ್ಷಣ
ಹಾ, ಏನಂತ ಹೇಳಿದ್ರಪ್ಪ ಲಕ್ಷಣನ?
ನೋಡ್ರಿ. ನಾನು ಕೇಳಿದೆ ಅಲ್ರಿ ಸಾಹೇಬ್ರ,
ಹಾ, ಮತ್ತೆ ಗುರುತು ಆಗ್ಬೇಕಾಗತ್ತೆ ಲಕ್ಷಣ. ಯಾಕಂದ್ರೆ ನಮ್ಮ ದನಗಳು ಅದಾವು, ನಮ್ಮ ಹುಡುಗರು ಹಂಗ ಓಡಾಡ್ತಾವು, ಎಲ್ಲಾರ ಹೋಗಿ ಮೇಯಿಸಿದ್ರೆ ಹೆಂಗಪ್ಪ ಅದು?
ಹ್ಞೂ ರೀ, ಅದಕ್ಕೆ ಕೇಳಿದ್ ನಾನು.
ಹಾ
ಹೇಳ್ರಿ ಸಾಹೇಬ್ರ ಅಂದಾಗ ಅವ್ರು ಡಾಕ್ಟರ್ ಹೇಳಿದ್ರಿ, ನೋಡಪ್ಪ ಬಸಣ್ಣ ಇದು ಹಿಂಗೈತಿ, ಈಗ ವಿಷ ಯಾರ ಮನುಷ್ಯರಾಗಲಿ ದನ ಆಗಲಿ ತಿಂದುವಪ್ಪ ಅಂತಂದ್ರೆ ಮೈಯಾಗ ಪೂರ ನೀಲಿ ಬಣ್ಣದ ಆಕೈತಿ ಅಂತ ಎಲ್ಲರಿಗೂ ಗೊತ್ತೈತಿ.
ಹಾ ಹೌದು.
ಆದ್ರೆ ಇದ್ರ ಕೇಸಿನ್ಯಾಗ ಅಂದ್ರೆ ಈಗ ಏನು ನೀವು ಕುಳೆ ತಿಂದು ಏನು ಸಾಯ್ತಾವಲ್ಲ ಅವಕ್ಕೆ ಕಣ್ಣಿನ ರೆಪ್ಪಿ ಸಹಿತ ನೀಲಿ ಆಗುದಿಲ್ಲ, ಅವು ಕೆಂಪಾಗೇ ಇರ್ತಾವ.
ಹ್ಮ್. ಹಾ ಹಾ.
ಆಮ್ಯಾಕ ಏನೈತಿ, ರಕ್ತ ಇನ್ನಟ್ಟು ಹೆಚ್ಚಿಗೆ ಕೆಂಪಾಕೈತಿ ಒಳಗೆ ಬಣ್ಣ. ಹಿಂಗ ಒಂದು ಒಳಗಿಂದೆಲ್ಲ ವಿಷಯ ಅವ್ರು ಹೇಳಕತ್ತರಿ. ನಾಂದೆ ಇದು ತೊಂದರೆ ಹೆಂಗಾಗತ್ತೆ ಹೇಳ್ರಿ ಹಾಗಾರ, ಅದು ಮೈಯಾಗ ಆ ವಿಷ ಹೋದ್ಮ್ಯಾಗ ಯಾವ ರೀತಿ ತೊಂದರೆ ಆಗತ್ತ ಅಂತ ಕೇಳಿದೆ.
ಹ್ಮ್ ಹೌದು. ನಾವೇನ್ ಮಾಡಿದ್ವಿ ಅಂತಂದ್ರೆ ವಿಷ ಏನೋ ತಿಂದ್ರಂದ್ರ ನೀಲಿ ಹಾಕಾನೆ ಮನುಷ್ಯ.
ಹಂಗಲ್ಲಂತ್ರಿ ಅದು. ಅದಕ್ಕೆ ಅವ್ರು ಏನು ಹೇಳಿದ್ರು, ಅದೇನೈತಿ ರಕ್ತದಾಗ ಏನೋ ಆಮ್ಲಜನಕದ ಪ್ರಮಾಣ ಅಂತ ಹೇಳಿ ಏನೋ ಒಂದು ಉಸಿರಾಟದಾಗ ಏನೋ ತಗೊಂತೀವಂತಲ್ಲ, ಅದು ಏನು ಕಡಿಮೆ ಆಗೋದಿಲ್ಲ, ಆದ್ರೆ ಅದು ಒಳಗೆ ಜೀವಕೋಶಕ್ಕೆ ದಕ್ಕುದೇ ಇಲ್ಲಂತ್ರಿ, ಸಿಗುದಿಲ್ಲ ಅಂತದು.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಅಲ್ಲಿ ಏನಾಗತ್ತೆ ಅಂದ್ರೆ ರಕ್ತ ಹೆಪ್ಪುಗಟ್ಟುದು ಭಾಳ ತಡ ಹಾಕ್ಕೊಂತನೂ ಹೋಕೈತಂತ್ರಿ. ಆಮೇಲೆ ಇದು ಏನೈತಿ ಶ್ವಾಸೋಚ್ಛ್ವಾಸ ಅಂದ್ರೆ ಉಸಿರಾಟ ಅಂತ ಏನು ಅಂತೀವಲ್ರಿ ಗೌಡ್ರ, ಅದು ಬರ್ಬರ್ತ ಬರ್ಬರ್ತ ಕಡಿಮೆ ಹಾಕೊಂತ ಕಡಿಮೆ ಹಾಕೊಂತ ಬರ್ತೈತಂತ್ರಿ.
ಹಾ
ಆಮ್ಯಾಕ ಆ ಕಣ್ಣು ದಿಟ್ಟಿಸಿ ನೋಡ್ಬೇಕಂತ್ರಿ. ಅಪ್ಪ ನನಗೆ ಹೇಳಿದ್ರಿ ಅವರು ಡಾಕ್ಟ್ರು, ಅಂತ ದನದ ಕಣ್ಣು ದಿಟ್ಟಿಸಿ ನೋಡಿದಪ್ಪ ಅಂದ್ರೆ ಒಳಗಿಂದ ಒಂದು ಏನು ಅದು ಪಾಪೆ ಅಂತಾರೆ ನೋಡ್ರಿ, ದುಂಡೊಂದು ಏನೋ ಒಂದು ಕಾಣುತ್ತೆ ನೋಡ್ರಿ ಕಣ್ಣಾಗ ಒಳಗ ಗುಡ್ಡಿ, ಗುಡ್ಡಿ ಒಳಗೆ ಒಂದು ಇದು ನಡೆಯುವ ಇರ್ತೈತಿ ನೋಡ್ರಿ, ಅದು ಭಾಳ ಅಗಲ ಆಗಿಬಿಟ್ಟಿರ್ತೈತಂತ್ರಿ, ಭಾಳ ವಿಶಾಲ ಆಗಿಬಿಟ್ಟಿರ್ತೈತಂತ್ರಿ ಅದು ಕಣ್ಣಿನ ಪಾಪಿ ಅಂದರು.
ಹಾ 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 ಹಾ. ಗುಡ್ಡಿ. ಸರ್ ಅಂದ. ಹಾ ಹಾ. ಹ್ಮ್ ಹ್ಮ್. ಅದೇ ಅದೇ ಅದೇ.
ನಾಂದೆ ಸಾಹೇಬ್ರ ಹಂಗಾರ ಇದ್ರದ್ದು ಏನೂ ಮಾಡಕ್ಕೆ ಬರುದಿಲ್ಲನ್ರಿ ಅಂತ ಅಂತಂದ್ರಿ.
ಹೌದಾ? ಮತ್ತೆ ಇದಕ್ಕೇನಾರ ಚಿಕಿತ್ಸೆ ಏನಾರ ಹೇಳಿದ್ರೇನು?
ಅವ್ರು ಅಂದ್ರಿ, ಇಲ್ಲ ಬಸವಣ್ಣ ನೀನು ಒಂದು ಕೆಲಸ ಮಾಡ್ಬೇಕಂತ ಹೊತ್ನಾಗ ಅವರ ದನಕ್ಕೆ ಹಂಗೆ ತಿಂದದ್ದು ಗೊತ್ತಾತಪ್ಪ ಅಂದ್ರೆ ಆಗಿದ್ದಾಗನ ಮೊದಲು ಅದು ವಾಂತಿ ಮಾಡಿಸೋದು ಅಷ್ಟು ಸುಲಭ ಅಲ್ಲ ಖರೆ ದನದೊಳಗೆ. ಅದಕ್ಕೂ ಒಂದು ದವಾಖಾನೆ ಒಳಗೆ ಉದ್ದನ ಕೊಳವೆ ಇರ್ತಾವೆ, ಅಂದ್ರೆ ಹೊಟ್ಟೆಗೆ ಹಾಕಕ್ಕೆ ಒಂದು ಕೊಳವೆ ಇರ್ತೈತಿ ನಳಿಕೆ.
ಹ್ಮ್. ಹಾ
ಆ ನಳಿಕೆ ಹಾಕಿ ಒಳಗಿಂದ ಒಳಗೆ ಹೊಟ್ಟೆಗೆ ಏನು ಉಳಿತೈತಿ ಅದೆಲ್ಲ ಹೊಲಸು ಹೊರಗೆ ತೆಗಿಬೇಕಂತ.
ಹಾ ಹಾ.
ಆದ್ರೆ ಇದು ರೈತರಿಗೆ ಸಾಧ್ಯ ಆಗೋದಿಲ್ಲ, ದವಾಖಾನಿಗೆ ತೊಗೊಂಬರ್ಬೇಕು ಇದನ್ನ, ಇಲ್ಲ ದವಾಖಾನೆ ಅವ್ರನ್ನ ಕರ್ಕೊಂಡು ಅಲ್ಲಿಗೆ ಹೋಗ್ಬೇಕು, ದೌಡ್ ಇದಾಗಬೇಕು. ಆಮ್ಯಾಕೆ ಒಂದಿಷ್ಟು ಇಂಜೆಕ್ಷನ್ ಹೆಸರು ಅವ್ರು ಹೇಳಿದ್ರಿ, ಅವು ಏನೇನೋ ಹೇಳಿದ್ರಿ ಅವು ನನಗೆ. ಅದೇನೋ ಸೋಡಿಯಂ ನೈಟ್ರೇಟ್ ಮೂರು ಗ್ರಾಮ್ ಅಂತ, ಸೋಡಿಯಂ ಥಯೋಸಲ್ಫೇಟ್ ಹದಿನೈದು ಗ್ರಾಮ್ ಅಂತ್ರಿ, ಆಮೇಲೆ ಅದು ಬಟ್ಟಿ ಇಳಿಸಿದ ನೀರು ಎರಡುನೂರು ಗ್ರಾಮ್ ಅಂತ, ಇಂಥದ್ರೊಳಗೆ ಒಂದು ಮಿಶ್ರಣ ತಯಾರು ಮಾಡಿ ಆಮೇಲೆ ಡೆಕ್ಸ್ಟ್ರೋಸು, ಸಲೈನು, ಕ್ಯಾಲ್ಸಿಯಮ್ಮು, ಬೋರೋಗ್ಲೂಕೋನೇಟು, ಆ್ಯಂಟಿಬಯೋಟಿಕ್ ಇಂಥವೆಲ್ಲ ಕೊಡಬೇಕು ಅಂತ ಅಂದ್ರಿ.
ಹ್ಮ್.
ಔಷಧ ಪೌಷಧ ನಮಗೆ ಎಲ್ಲಿ ನೆನಪು ಉಳಿತಾವ್ರಿ, ಡಾಕ್ಟ್ರಿಗೆ ಗೊತ್ತಿರ್ತಾವೆ ಇವೆಲ್ಲ.
ಹೌದಪ್ಪ, ಮತ್ತೆ ನಮಗೆ ಇಷ್ಟೆಲ್ಲ ಆಗೋ ಔಷಧ ಹೆಂಗ್ ಗುರ್ತಾಗ್ಬೇಕು?
ಅದಕ್ಕೆ ಮತ್ತು ಇಷ್ಟೆಲ್ಲ ಹೇಳಿ ಅವರು ಇನ್ನೊಂದು ಮಾತು ನಮಗೆ ಭಾಳ ಚಂದ ತಿಳಿಸಿದ್ರಿ ಗೌಡ್ರ.
ಹಾ
ಈಗ ಏನು ಮಾಡಿಬಿಡ್ತಾರೆ ಈ ಮಂದಿ, ದನ ಕಾಯಾರ, ದನ ಮೇಯ್ಸಕ್ಕೆ ಏನು ಹೋಗಿರ್ತಾರಲ್ಲ, ತಮ್ಮ ದನ ಚಲೋತ್ನಾಗ ಮೇಯ್ಲಿ ಅಂತ ಹೇಳಿ ಅದು ಯಾರ್ದಾರ ಹೊಲ ಇರುವಲ್ದಕ್ಕ, ಆ ತಮ್ಮದು ಹೊಲ ಇರ್ಬೇಕಂತ ಇಲ್ರಿ, ಅದು ಮಗ್ಗಲು ಹೊಲದವ್ರೊಳಗೆ ಬಿಡೋದು ಭಾಳ ಭಾಳ ರೂಢಿ ಇಟ್ಕೊಂಡ್ಬಿಟ್ಟಾರ್ರಿ.
ಹಾ. ಹ್ಮ್. ಏ ಒಂದಿಷ್ಟು ಜನ ರಾತ್ರಿನೂ ಬೇಸ್ ಮೇಯಿಸ್ತಿರ್ತಾರಪ್ಪ ಹೊಲ್ದಾಗ, ಬೇರೆದಾರ ಹೊಲ್ದಾಗ ಹೋಗ್ಬಿಟ್ಟೆ.
ಹಿಂಗೆ ಕದ್ದು ಮೇಸವ್ರೊಳಗನೆ ಇದು ಏನು ದನ ಇರ್ತಾವಲ್ಲ ಅಂಥವ್ರ ಕೇಸ ಇಂಥವು ಭಾಳ ಆಕ್ಕವಂತ ಅಂದ್ಬಿಟ್ರು ನೋಡ್ರಿ ಅವ್ರು.
ಹಾ ಹಾ.
ನಾನು ಅಂದೆ, ಇದು ಹಾಗರ ಇದು ಭಾಳ ಗಹನವಾದ ಅಂದ್ರೆ ಗಂಭೀರ ವಿಷಯ ಅಲ್ರಿ ಡಾಕ್ಟರ್ ಸಾಹೇಬ್ರ, ಇದಕ್ಕೆ ಏನು ಮಾಡೋದು ಮತ್ತು ಹೆಂಗೆ ಅಂದರು.
ಹೌದು ಮತ್ತೆ.
ಅವ್ರು ಅಂದ್ರಿ, ನೋಡಪ್ಪ ಬಸಣ್ಣ, ಇದಕ್ಕೆ ಒಂದೇ ಉಪಾಯ ಐತಿ.
ಹ್ಮ್.
ಏನಂದ್ರೆ ನಮ್ಮ ದನ ಮೇಯ್ಸಕ್ಕೆ ಯಾರು ಹೊಕ್ಕಾರೋ ಅವರು ದನನ ಎಲ್ಲಿ ಮೇಯಿಸ್ಬೇಕು, ಏನೇನು ಮೇಯಿಸ್ಬೇಕು, ಎಷ್ಟೆಷ್ಟು ಮೇಯಿಸ್ಬೇಕು, ಇದನ್ನು ನೆನಪಿಟ್ಟಿರ್ಬೇಕು
ಅಲ್ಲ ಬಸಣ್ಣ, ಹಂಗಾರ ದನ ಮೇಸರಿಗೆ ಜ್ಞಾನ ಇರ್ಬೇಕಂದಂಗ ಆಯ್ತು.
ಅಲ್ರಿ ಸಾಹೇಬ್ರ.
ಹ್ಮ್.
ನಾನು ಅವ್ರು ಕೇಳಿದೆ, ಮತ್ತು ಎಲ್ಲರೂ ಸಾಲಿ ಪಾಲಿ ಹತ್ತಲಿಲ್ಲ ಅಂದ್ರೆ ಹುಡುಗರನ್ನ ದನ ಕಾಯಕ್ಕೆ ಹಚ್ಚಂತ ಹೇಳ್ತಾರ, ನೀವು ನೋಡಿದ್ರೆ ದನ ಕಾಯಾರು ಶಾಣ್ಯಾರು ಇರ್ಬೇಕಂತೀರಿ, ಏನಿದು ಸುದ್ದಿ ಅಂತ ಅಂದ ಬಿಟ್ಟಿನ್ರಿ ನಾನು.
ಹಾ. ಹೌದು ಮತ್ತೆ, ಹೌದು.
ಅವ್ರು ಅಂದರು, ಅಲ್ಪ ಬಸಣ್ಣ, ಇದು ಒಂದು ವಿಷಯದ ಅಷ್ಟೇ ಮಾತಾಡಿದ್ ನೀನು ಇಷ್ಟೊತ್ತನ, ಇನ್ನೊಂದು ಹೇಳ್ತೀನಿ ಕೇಳಿಲ್ಲ ಅಂದರು.
ಹಾ.
ಈಗ ದನ ಮೇಸಾಕ ಈಗ ನೀವು ನೋಡ್ರಿ, ಈಗ ನರೇಂದ್ರದಿಂದ ಹಿಂಗೆ ಹೊರಗೆ ಬರ್ತಿರ್ತೀರಿ, ಬರೋ ಮುಂದೆ ಹೊರಗೆ ಒಂದು ನಾಲ್ಕೈದು ಮನೆ ಹೊಸ ಮನೆ ಕಟ್ತಿರ್ತಾರ. ಕಟ್ಟುವಂಥ ಜಾಗದಾಗ ಏನಾಗ್ಬಿಡ್ತೈತಿ ಅಂದ್ರೆ ಅಲ್ಲಲ್ಲಿ ತಂತಿ ತುಂಡು ಅವು ಕತ್ತರಿಸಿ ಬಿದ್ದಿರ್ತಾವ.
ಹೌದು.
ಹ್ಞೂ, ದನ ಮೀಸ್ಗೆ ಹೋಗಂತ ಬರ್ತಿರ್ತೀರ, ಅಲ್ಲಿ ದಾರ್ಯಾಗ ಏನಕ್ಕಪ್ಪ ಅಂದ್ರೆ ಅಲ್ಲಿ ಹುಲ್ಲು ಪಲ್ಲು ಇರ್ತೈತಿ, ಅದ್ರಾಗ ಅವು ತಂತಿ ತುಂಡು ಸೇರ್ಕೊಂಡ್ಬಿಟ್ಟಿರ್ತಾವ, ಅದನ್ನು ದನ ತಿಂದು ಬಿಡ್ತಾವ, ಮುಂದೆ ಅದು ದನಕ್ಕೆ ಜೀವನ ತೊಗೊಂಡ್ಬಿಡ್ತಾವ ಅವು ತಂತಿ ತುಂಡು ಅಂತಾವೆಲ್ಲ.
ಏ ಅಂದಂಗ ಇನ್ನೊಂದು ನನಗೆ ವಿಚಾರ ಗುರ್ತಾತ್ ನೋಡ, ಈ ಗಣಪತಿ ಹಬ್ಬದಾಗ, ದೀಪಾವಳಿ ಹಬ್ಬದಾಗ ಅವು ಚಿರ್ಚಿರ್ ಕಡ್ಡಿ ಅಂತ ಹಚ್ತಾರಲ್ಲ ಹುಡುಗರು, ಎಲ್ಲಿ ಬೇಕು ಅಲ್ಲೇ ಒಗೆದು ಬಿಡ್ತಾರೆ.
ಹೌದು ಹೌದ್ರಿ
ಅದು ಒಂದು ಇದನ್ನೇ ಅಲ್ಲಪ್ಪ.
ಗೌಡ್ರ, ನಾ ಅಂತೀನಿ ನಿಮಗ ನನಗ ಇದ ಫರ್ಕ್ ನೋಡ್ರಿ. ಮತ್ತೆ ನಾವು ಡಾಕ್ಟರ್ ಏನು ಹೇಳ್ಯಾರ ಅನ್ನೋದನ್ನು ತಗೊಂಡು ಬಂದು ನಿಮಗೆ ಹೇಳ್ಬೇಕಂತಿದ್ದೆ, ನೀವೇ ಹೇಳ್ಬಿಟ್ರಿ ಇದನ್ನ ಆಗ್ಲೇ.
ಹಾ ಮತ್ತೆ.
ಈಗ ಇದು ಏನು ದೀಪಾವಳಿ ಹಬ್ಬ.
ಅಲ್ಲ, ನೀನು ಎಲ್ಲಾ ಲಕ್ಷಣಗಳು ಹೇಳುವುದಕ್ಕೆ ನನಗೂ ಒಂದು ಸ್ವಲ್ಪ ಗುರ್ತಾಯ್ತು.
ಹ್ಞೂ ರೀ ಗೌಡ್ರ, ಮತ್ತೆ ಇನ್ನೊಂದು ಹೇಳಿದ್ರಿ ಅವರು, ಈಗ ಊರು ಹೊರಗನ ಈಗ ದನದ ನಾವೇನೋ ಮೇಸಕ್ಕೆ ಹೋದವ್ರು ಏನು ಮಾಡ್ತೀವಿ ಅಂತಾರೆ ಕೆಲವು ರೈತರು.
ಹಾ. ಹಾ.
ಆ ತಿಪ್ಪಿ ಗಿಪ್ಪಿ ಕಸ ಕಂಡುಕೊಳ್ಳೇನ ಕಸದಾಗ ಇವು ಒಂದಿಟ್ಟು ತರಕಾರಿ ಒಗದಿರ್ತಾರೆ ನೋಡ್ರಿ ಹೆಚ್ಚಿದ್ದು.
ಹೌದು.
ಆ ಇಂಥವೆಲ್ಲ ಮನ್ಯಾಗ ಉಳಿದದ್ದು ಅಡುಗೆ ಮನೆ ಸಾಮಾನದ್ದು ಔಷಧ ಪೌಷಧ ಏನಿದು ಏನದು ಗಿಡಮೂಲಿಕೆ ಅಂಥವೆಲ್ಲ ಹೊರಗೆ ಸಸ್ಯ ಒಗೆದಿರ್ತಾರ.
ಹಾ ಹಾ.
ಆದ್ರೆ ಇವು ದನಕ್ಕೆ ತಿನ್ನೋದು ಏನಂದ್ರೆ ಒಂದು ಕೆಟ್ಟ ಚಾಳೆ ಅಂತೀರಿ, ಒಟ್ಟು ಸಿಕ್ಕದೆಲ್ಲ ತಿನ್ಕೋತ ಹೋಗ್ತಿರ್ತಾವಂತ.
ಹಾ.
ಹಂಗೆ ಆ ತಿಪ್ಪಿ ಮೇಯ್ಕೊಂತ ಹೋದ್ವು ದನ ಅಂತಂದ್ರೆ ಅದ್ರ ಜೊತೆಗೆ ಈ ಕಾಜಿನ ತುಂಡು, ಸಣ್ಣ ಸಣ್ಣ ಬ್ಲೇಡು, ಸಣ್ಣ ಸಣ್ಣ ಮಳೆ ಇಂಥವು ಏನಾರ ಸೇರ್ಕೊಂಡ್ಬಿಟ್ಟಿದ್ವು ಅಂದ್ರೆ ಅದು ಮತ್ತೆ ದನ ಅಂತವು ತಿಂದ್ಬಿಡ್ತಾವ.
ಹ್ಮ್.
ಮುಂದೆ ಅದು ದನದ ಹೊಟ್ಟೆಗೆ ಹೋಗಿ ಎರಡನೇ ಹೊಟ್ಟೆಗೆ ಹಾಸಿ ಮುಂದೆ ಅದು ಗುಂಡಿಗೆ ಅಂದ್ರೆ ಎದೆ ಗುಂಡಿ ಹಾರ್ಟ್ ಹಾರ್ಟಿಂತ ನಾನು ಹೋಗಿ ಚುಚ್ಕೊಂಡ್ಬಿಡ್ತಾವಂತ್ರಿ.
ಹ್ಮ್.
ನಾನು ಹಾರ್ಟಿಂತ ನಾವು ಹೆಂಗೆ ಹೋಗ್ಕವ್ರಿ ಡಾಕ್ಟರ್ ಸಾಹೇಬ್ರ, ಇದೇನಿದು ಆಶ್ಚರ್ಯ ಅಂತ ನಾ ಕೇಳಿದ್ದೀನಿ ರೀ.
ಹ್ಮ್.
ಅದಕ್ಕೆ ಅವ್ರಂದ್ರು, ನೋಡಪ್ಪ ಅದು ಚೂಪನ್ ವಸ್ತು ಇರ್ತೈತಲ್ಲ, ಹೊಟ್ಯಾಗ ಒಳಗೆ ಹೋದ್ಮ್ಯಾಗ ಹೊಟ್ಟೆ ಯಾವಾಗಲೂ ಹಿಂಗೆ ಹಿಚ್ಚಗೋದು ಬಿಡೋದು ಹಿಚ್ಚಗೋದು ಬಿಡೋದು ಮಾಡ್ತಿರ್ತಾವ ಒಳಗೆ. ಈಗ ಮನುಷ್ಯರ ಹೊಟ್ಟಿನೂ ಒಳಗೆ ತಾನ ಅದು ಒಮ್ಮೊಮ್ಮೆ ಬ ಖಾಲಿ ಹೊಟ್ಟಿಲಿದ್ದಾಗ ಒಮ್ಮೆ ಗೊರ್ರ ಅಂತ ಸಪ್ಪಳ ಬರ್ತ ನೋಡ್ಬೇಕಾರ ಅಂದ್ರೆ, ಏ ಹೌದು ಬಿಡ್ರಿ ಒಮ್ಮೆ ಗೊರ್ರ ಅಂತಿರ್ತೈತಿ ನಂದು ಹೊಟ್ಟೆ ಅಂದ್ ನಾನು.
ಹ್ಮ್ ಹ್ಮ್.
ಅದು ಒಳಗೆ ಅದು ಹಿಚ್ಕೋದು ಬಿಡೋದು ಹಿಚ್ಕೋದು ಬಿಡೋದು ಮಾಡ್ತಿರ್ತಾವ. ಈ ಚೂಪ್ ಒಂದು ಏನಾಗ್ಬಿಡುತ್ತೆ ಅಂದ್ರೆ ಹೊಟ್ಟೆಗೆ ಸಿಕ್ಕೊಂಡ್ಬಿಡ್ತೈತಿ.
ಹ್ಮ್. ಹ್ಮ್.
ಎರಡನೇ ಹೊಟ್ಟೆ ಅಂತೀರಿ ಅವು ದನಕ್ಕೆ ನಾಲ್ಕು ಹೊಟ್ಟೆ ಅಂತ, ಆದ್ರೆ ಎರಡನೇದಿದು ಸಿಕ್ಕೊಂಡ್ ಕೂಡಲೇ ಅದು ಈ ಹಾರ್ಟ್ ಅಂದ್ರೆ ಹೃದಯ ಏನಂತಾರ ನೋಡ್ರಿ, ಗುಂಡಿಗೆ ಗುಂಡಿಗೆಗೆ ಅಗದಿ ಸಮೀಪ ಐತೆ ಅಂತ್ರಿ ಅದು.
ಹ್ಮ್ ಹ್ಮ್. ಹಾ, ಹೌದು. ಹ್ಮ್ ಹ್ಮ್.
ದನ ಮುಂದಕ್ಕೆ ಹೋದಂಗೆಲ್ಲ ಓಡಾಡಿದಂಗೆಲ್ಲ ಸ್ವಲ್ಪ ದಿವಸದಾಗ ಏನಾಗುತ್ತಂದ್ರೆ ಅದು ಆ ಚೂಪನ್ ವಸ್ತು ಮುಂದಕ್ಕೆ ಸರ್ಕೋ ಅಂತ ಸರ್ಕೋ ಅಂತ ಸರ್ಕೋ ಅಂತ ಎದಿ ಗುಂಡಿಗೆ ಸೇರ್ಬಿಡ್ತೈತಂತ್ರಿ.
ಹ್ಮ್ ಹ್ಮ್ ಹ್ಮ್.
ನಾನು ಅಂದಿನ್ರಿ ಡಾಕ್ಟ್ರಿಗೆ ಅಂದೆ, ಡಾಕ್ಟ್ರ ಅಲ್ರಿ ನಾವು ಕಾಲಾಗ ಒಂದು ಮುಳ್ಳು ನಟ್ರಿ ಇಷ್ಟು ಗೊದ್ದಾಡ್ತೀವಿ, ಅಳತೀವಿ, ಇಡೀ ಊರಿಗೆ ಸುದ್ದಿ ಮಾಡ್ತೀವಿ, ಅಂಥದ್ದು ಎದೆಯಾಗ ಒಂದು ಚೂಪ್ ಒಂದು ಮಳಿ ಸೂಜಿ ಪಿನ್ನ ಅವೆಲ್ಲ ಟಾಚಿನಿ ಹೋತಂದ್ರೆ ದನಕ್ಕೆ ಪಾಪ ಎಷ್ಟು ತ್ರಾಸಾಗತ್ತಲ್ರಿ ಅಂತ ನಾ ಕೇಳಿಬಿಟ್ಟಿನ್ರಿ.
ಹೌದಪ್ಪ. ಮತ್ತೆ ಏ ನೀನ್ ಭಾಳ ಸಪ್ಪಗಾಗ್ಯಪ್ಪ, ಮತ್ತೆ ಬೇಜಾರು ಮಾಡ್ಕೊಂಡೆ ಭಾಳ ಇವತ್ತ.
ಅಲ್ರಿ ಗೌಡ್ರ, ನಾವು ನಾವು ರೈತರನ್ನೋರು ಇರುದರ ಎದ್ರ ಮ್ಯಾಗ ಅಂತೀರಿ, ಆ ಬಸವಣ್ಣನ ಮ್ಯಾಗ ರೀ, ನಮ್ಮ ದನಗಳ ಮ್ಯಾಲ ರೀ.
ಹಾ.
ನಮ್ಮ ದನ ಮತ್ತು ಬಸವಣ್ಣ ಎಲ್ಲ ಆರಾಮಿದ್ರೆ ನಮ್ಮ ಬಾಳೆವು ಬದುಕ್ರಿ.
ಹೌದಪ್ಪ.
ಇಲ್ಲ ಅಂದ್ರೆ ಅದನ್ನ ಅಲಕ್ಷ್ಯತನ ಮಾಡಕತ್ತಿದ್ವಿ. ಆಮ್ಯಾಕ ನಮ್ಮ ಅಲಕ್ಷ್ಯತನದಿಂದನ ದನಕ್ಕೆ ತೊಂದರೆ ಆಯ್ತು ಅಂದ್ರೆ ಏನು ಲಾಭ ರೀ?
ಹೌದೌದೌದು.
ಅವಾಗ ಇನ್ನೊಂದು ಗೌಡ್ರ ಇನ್ನೊಂದು ನೆನಪಿಗೆ ಬಂತು ನೋಡ್ರಿ.
ಹ್ಮ್.
ಅವ್ರೇನಂದ್ರು, ಬಸಣ್ಣ ಇವೆಲ್ಲಕ್ಕ ಹೆಚ್ಚು ಇತ್ತಿತ್ತಲಾಗ ಒಂದು ಭಾರಿ ದೊಡ್ಡ ಹಾವಳಿ ಮನುಷ್ಯರು ಮಾಡೋದು, ಮನುಷ್ಯರಿಂದ ಆಗುವುದು ಅಂದ್ರೆ ಏನಪ್ಪ ಅಂದ್ರೆ ಈ ಪ್ಲಾಸ್ಟಿಕ್ ಹಾಳೆ.
ಹ್ಮ್.
ಈ
ಏ ಅದು ದೊಡ್ಡ ಹಾವಳಿನೇ ಐತಿ ಬಿಡಪ್ಪ ಕರೆ.
ಪ್ಲಾಸ್ಟಿಕ್ ಹಾಳ್ಯಾಗ ಉಳಿದದ್ದು ಸಾಮಾನ, ಪ ಇವು ತಿನ್ನೋ ಸಾಮಾನ ಅಂತ ಇಂಥವು ಏನೇನು ಹಾಕಿ ಹೊರಗೆ ಒಗದು ಬಿಡ್ತಾರ
ಊಟನ ಅದ್ರಾಗ ಕಟ್ಟಿಸ್ಕೊಂಡ್ ಬಂದಿರ್ತಾರೆ.
ಎಲ್ಲ ರೀ. ನಮ್ಮ ಇವನು ಹಂಗೆ ಮಾಡ್ತಾನೆ ರೀ, ಶಂಕರ ಅದನ್ನಲ್ಲ, ಇಡ್ಲಿ ವಡ ಸಾಂಬಾರು ಅಂತೇಳಿ ಹೋಗೋದು, ಪ್ಲಾಸ್ಟಿಕ್ ಹಾಳೆಗೆ ಹಾಕಿಸ್ಕೊಂಡ್ ಬಂದ್ಬಿಡ್ತಾನೆ ರೀ ಅಲ್ಲಿ ಅಂಗಡಿಯಾಗಿಂದ.
ಹಾ.
ತೊಗೊಂಬಂದು ಅದು ತಿಂದ ಮ್ಯಾಗ ಉಳಿದೆಲ್ಲ ಮುಸುರಿ ಅದ್ರಾಗ ಹಾಕಿ ಹೊರಗೆ ಹೋಗೋದು ಬಿಡ್ತಾನ. ಹೋಗೋದು ಕೂಡ ದಾರ್ಯಾಗ ಹೋಗಿರ್ತಾವ ದನ, ಅದನ್ನ ಹೋಗಿ ತಿಂದು ಬಿಡ್ತಾವ್ರಿ.
ಹಾ.
ಹಿಂಗೆ ಒಂದು ಪ್ಲಾಸ್ಟಿಕ್ ತಿಂದು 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 ಪೂರಾ ಅದ್ರ ಪಚನಾಂಗ ಕೆಟ್ಟು ಅದೇನು ಹೊಟ್ಟೆ ಉಬ್ಬಿ ಮುಂದೆ ಅದಕ್ಕೆ ಸೆಗಣಿ ಹಾಕಲ್ಲಿ ಸಹಿತ ಅದು ಕಳ್ನಾಗೇನೋ ದುಂಡಗೆ ಸುತ್ತಕೊಂಡು ದನದ ಜೀವನ ತೊಗೊಂಡ್ಬಿಡ್ತಾವಂತ್ರಿ.
ಹ್ಮ್. ಅದೇ
ಮತ್ತದು ನಾನು ಮತ್ತು ಆಪ್ರೇಷನ್ ಗಿಪ್ರೇಷನ್ ಮಾಡಕ್ಕೆ ಬರೋದಿಲ್ಲನ್ರಿ ಡಾಕ್ಟರ್ ಸಾಹೇಬ್ರ ಅಂತ ಕೇಳಿದ್ದೀನಿ ರೀ ಗೌಡ್ರ.
ಹಾ.
ಅದಕ್ಕೆ ಅವ್ರಂದ್ರು, ನೋಡಪ್ಪ ಅದೇನೋ ಅಂತಾರಲ್ಲ, ರೋಗ ತೊಗೊಂಬಂದು ಆಮೇಲೆ ಮತ್ತೆ ರೊಕ್ಕ ಖರ್ಚು ಮಾಡೋದಕ್ಕಿಂತ ರೋಗ ಬರಲ್ದಂಗೆ ನೋಡ್ಕೊಳ್ಳೋದು ಚಲೋ ಅಲ್ಲಪ್ಪ ಬಸಣ್ಣ.
ಹೌದು ಮತ್ತೆ.
ಹಾಂ, ಇದು ನಿಮ್ಮ ಊರಲ್ಲಿ ನೀವು ಪ್ಲಾಸ್ಟಿಕ್ ಹಾಳಿನ ಅಲ್ಲಿ ಇಲ್ಲಿ ಒಗಿಬೇಡ್ರಪ್ಪ, ಕರೆಕ್ಟಾಗಿ ಒಂದು ಚಲೋ ಜಾಗ ಆದಾಗ ಒಗಿಯುವಂಗೆ ನೋಡ್ಕೊಡ್ರಿ, ದನದಕ್ಕೆ ತಿನ್ನಕ್ಕೆ ಬಿಡಬೇಡ್ರಿ, ಹಿಂಗೆ ಎಲ್ಲ.
ಹ್ಮ್.
ಮತ್ತು ಅದೇನು ಹೇಳ್ರಿ, ಈ ದನಾನ ಎಲ್ಲಿ ಮೇಯಿಸ್ಬೇಕು, ಹೆಂಗೆ ಮೇಯಿಸ್ಬೇಕು, ಎಷ್ಟು ಮೇಯಿಸ್ಬೇಕು ಅನ್ನೋದ್ರ ಬಗ್ಗೆ ನಮಗೊಂದು ಒಳ್ಳೆ ಮಾಹಿತಿ ಕೊಟ್ರು ನೋಡ್ರಿ ಗೌಡ್ರ.
ಏ ಇಲ್ಲ ಬಸಣ್ಣ, ಇವತ್ತು ನೀ ಏನು ಮಾಹಿತಿ ಹೇಳಿದಲ್ಲ, ನನ್ನ ಕಳ್ಳು ಕೂಡ ಚುರುಕಂದಂಗ ಆತಪ್ಪ. ಯಾಕಂದ್ರೆ ದನಗಳಿಗೆ ಮೇಲೆ ನಾವು ಅಷ್ಟು ಪ್ರೀತಿ ಇರ್ತೀವಿ, ಅದೇ ರೀತಿ ಜನಗಳು ಕೂಡ ಇನ್ನೂ ರೈತರು ಕೂಡ ಸಾಕಷ್ಟು ದನಗಳ ಮೇಲೆ ಪ್ರೀತಿ ಇಟ್ಕೊಂಡು ಅವನ್ನ ಸಾಕಷ್ಟು ಕಾಳಜಿಪೂರ್ವಕವಾಗಿ ಮೇಯಿಸ್ಬೇಕು, ಅವು ಎಲ್ಲೆಲ್ಲಿ ಮೇಯ್ತವು ಅನ್ನೋದು ಅದು ಅವ್ರಿಗೆ ಜ್ಞಾನ ಇರಬೇಕು ಅನ್ನೋ ಒಂದು ವಿಚಾರ ಮಾಹಿತಿ ಇವತ್ತ ಸಾಕಷ್ಟು ಮಾಡಿಕೊಟ್ಟಿದಪ್ಪ ಅಂತ ಹೇಳ್ಬೋದು.
ನೋಡ್ರಿ ಅದೇ ಗೌಡ್ರ, ನಾ ಹೇಳಿದ್ನಲ್ಲ, ಏನೇ ಆಗಲಿ ಇದು ಒಂದು ನಮ್ಮ ಮನುಷ್ಯರು ಅಂತಂದ ಮ್ಯಾಗ ದನಾನ ನಾವು ಕಾಯ್ಕೊಂಡ್ರೆ ನಮಗೆ ಒಳ್ಳೇದು. ಅದಕ್ಕೆ ನಾನು ಅವ್ರ ಡಾಕ್ಟ್ರ್ ಹೇಳಿದ್ದು ಇನ್ನೊಂದು ಮಾತು ನಿಮಗೆ ಸ್ಪಷ್ಟ ಹೇಳ್ಬಿಡ್ತೀನಿ ರೀ ಗೌಡ್ರ, ಭಾಳ ತಾತು.
ಹಾ.
ಮಾಗದ ಮೇವು ವಿಷವಾಗಬಹುದು, ಮಾಗದ ಮೇವು ವಿಷವಾಗಬಹುದು ಅಂದ್ರೆ ಎಳೆ ಮೇವು ಏನು ಜ್ವಾಳ, ಮೆಕ್ಕೆಜೋಳ ಇಂಥವೇನು ಅದಾವಲ್ಲ, ಇದು ದನಕ್ಕೆ ವಿಷ ಆಗತ್ತ ಅನ್ನುವಂಥ ಮಾತನ್ನು ಅವರು ಅಗದಿ ಸ್ವಚ್ಛ ಹೇಳಿದ್ರಿ ಗೌಡ್ರ.
ಹಾ. ಒಳ್ಳೇದಪ್ಪ, ಭಾಳ ಒಳ್ಳೆಯ ಒಂದು ಮಾಹಿತಿನೂ ಕೂಡ ಹೇಳಿದ್ದಾರೆ.
ಅದಕ್ಕೆ ಹಾಂ
ಅದೇ ರೀತಿ ಕುಳೆ ಬೆಳೆನೂ ಬೆಳೆ ತಿನ್ನಿಸ್ಬಾರ್ದು ಅಥವಾ ಅರ್ಧಂಬರ್ಧ ಮಾಗಿದಂಥ ಇವನ್ನ ಬೆಳೆಗಳನ್ನು ತಿನ್ನಿಸ್ಬಾರ್ದು ಅನ್ನೋದು ಒಂದು ಉದಾಹರಣೆ ಕೊಟ್ಟು ಸಾಕಷ್ಟು ಮಾಹಿತಿ ನಿನಗೆ ಹೇಳಿ ಕಳಿಸ್ಯಾರಪ್ಪ ಬಸಣ್ಣ ಇವತ್ತ.
ಹ್ಞೂ ರೀ ಗೌಡ್ರ, ಅದಕ್ಕೆ ಮತ್ತೆ ಮೊದಲು ನನಗೆ ಏನೋ ತಿಳಿಲಿ ವಿಷಯ, ಅದು ಕಷ್ಟದರ ಇರಲಿ, ಸುಖದರ ಇರಲಿ, ದುಃಖದರ ಇರಲಿ, ನೋವಿನ ದರ ಇರಲಿ, ಯಾವ್ದಾರ ಇರಲಿ, ಬಂದು ನಿಮಗೆ ವರದಿ ಒಪ್ಪಿಸ್ಲಿಲ್ಲ ಅಂದ್ರೆ ನನ್ನ ಮನಸ್ಸ ಒಪ್ಪೋದಿಲ್ಲ ನೋಡ್ರಿ, ಮನಸ್ಸಿಗೆ ಸಮಾಧಾನನ ಆಗೋದಿಲ್ಲ. ಅದಕ್ಕೆ ಬಂದು ಹೇಳಿ
ಅಲ್ಲಪ್ಪ, ಮತ್ ನಾನು ಅದಕ್ಕೆ ಕೂತಿರ್ತೀನಿ ಇದೇ ಹೊತ್ತು ನಿನ್ ಕಾಯ್ಕೊಂತ. ಗೌಡ್ಶನಿ ಚಾ ಒಂದ್ ತೊಗೊಂಬ ಜಲ್ದಿ.
ಅಲ್ರಿ ದಣ್ಯರ, ನನ್ನ ಮನಸ್ಸಿನಿಂದ ನಿಮ್ಗೆ ಎಷ್ಟು ದೊಡ್ಡ ಗೊತ್ತಾಗ್ಬಿಡ್ತಲ್ಲ ಅಂತ.
ಏ ಮತ್ ನೀ ಬಂದ್ ಇಷ್ಟೆಲ್ಲ ಮಾಹಿತಿ ಹೇಳ್ತಿದ್ದಿ ನನಗೆ, ಅಷ್ಟು ಮಾಡ್ಲಿಲ್ಲ ಅಂದ್ರೆ ಹೆಂಗಪ್ಪ ಬಸಣ್ಣ?
ಆ ಬಂದ್ರು ನೋಡ್ರಿ ಗೌಡ್ಶನ, ತರಿ ಚಾ, ತರಿ ಚಾ.
ಹಾ.
ಹಾಂ, ಆಹಾ ಆಹಾ. ಹ್ಞೂ ಗೌಡ್ರ, ನಾನು ಇನ್ನೂ ಊರಿಗೆ ಹೋಗಿಲ್ಲ. ನಮ್ಮ ಊರಿಗೆ ಹೋಗಿ ಮತ್ತೆ ಹೊಳ್ಳಿ ಮತ್ತೆ ಯಾವಾಗಾರ Dharwad ಕ್ಕೆ ಹೋದಾಗ ಬಹುತೇಕ ಮುಂದಿನ ವಾರ ಹೋಗ್ತೀನಿ ರೀ, ಮತ್ತೊಂದಿಟ್ಟು ಕೆಲಸ ಐತೆ ನಂದು. ಹೋಗಿ ಅಲ್ಲಿ Dharwad ಕೃಷಿ ವಿಶ್ವವಿದ್ಯಾಲಯ ದನದ ದವಾಖಾನ್ಯಾಗ ಅಲ್ಲಿ ಡಾಕ್ಟ್ರನ್ನ ಭೇಟಿಯಾಗಿ ಇನ್ನಷ್ಟು ಮಾಹಿತಿ ತೊಗೊಂಬಂದು ನಿಮಗೆ ವರದಿ ವಾಪಸ್ತೇನೆ ರೀ.
ಒಳ್ಳೇದಪ್ಪ ಬಸಣ್ಣ, ನನಗೂ ಬಿಸಿ ಬಿಸಿ ಅದು ಹೊಟ್ಟೆಗೆ ಬಿತ್ತ, ನಾನು ಸ್ವಲ್ಪ ಸಣ್ಣಗೆ ಹೊಲಕ್ಕೆ ಹೋಗಿ ಬರ್ತೇನೆ.
ಹ್ಞೂ ಹಾಂ, ಬರ್ತೇನೆ ರೀ ಗೌಡ್ರ ಹಂಗಾರೆ. ಶರಣ್ರಿಪ್ಪ, ಶರಣ.
ವಾರದ ಬಸಣ್ಣ ಚರ್ಚೆ ಕೇಳಿದ್ರಿ. ಇದರಲ್ಲಿ ಭಾಗವಹಿಸಿದವರು Dr.Anilkumar Mugali ಮತ್ತು ಪ್ರೊಫೆಸರ್ ಎಸ್ ದೇವೇಂದ್ರಪ್ಪ.